Shimoga ನಗರದಿಂದ ಹತ್ತು ಕಿಲೋಮೀಟರ್ ದೂರದ ಸಾಗರ ಹೆದ್ದಾರಿ ಪಕ್ಕ ತ್ಯಾವರೆಕೊಪ್ಪದಲ್ಲಿರುವ ಮೃಗಾಲಯದಲ್ಲಿ ಬಿಸಿಲ ಬೇಗೆ ನೀಗಲು ವಿನೂತನ ಪ್ರಯೋಗವನ್ನ ಮಾಡಲಾಗಿದೆ. ಪ್ರಾಣಿಗಳಿಗೆ ತಂಪೆರೆಯಲು ಸ್ಪ್ರಿಂಕ್ಲರ್ ಅಳವಡಿಸಿಕೊಂಡು ನೀರು ಹರಿಸುವುದರ ಜೊತೆಗೆ ಪ್ರವಾಸಿಗರಿಗೂ ಆಹ್ಲಾದಕಾರಿ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ.
ಸೊ ನೀವು ನೋಡ್ತಾ ಇರ್ಬೋದು, ಟೆಂಪ್ರೇಚರ್ ತುಂಬ ತುಂಬ ತೀಕ್ಷ್ಣವಾಗಿದೆ. ಈಗ ಏನು ಈವನ್ ಈ ಪಶ್ಚಿಮ ಘಟ್ಟಗಳ ಸಾಲುಗಳಲ್ಲಿ ಇಷ್ಟೊಂದು ಟೆಂಪ್ರೇಚರ್ ಇರುತ್ತೆ ಅಂತ ಯಾವತ್ತು we have never imagined actually. So ಇಷ್ಟೊಂದು ಟೆಂಪ್ರೇಚರ್ ಇರೋ ಕಾರಣ ಅನಿಮಲ್ಸ್ ಎಲ್ಲ ಸಫರ್ ಆಗುತ್ತೆ ಸ್ಟ್ರೆಸ್ಸಿಂದ. ಹೀಟ್ ಸ್ಟ್ರೋಕ್ ಆಗ್ಬೋದು, ಪ್ಯಾರಾಲಿಸಿಸ್ ಆಗ್ಬೋದು, ಪ್ಯಾಂಟಿಂಗ್ ಆಗ್ಬೋದು. ಸೊ ಇದನ್ನೆಲ್ಲ ರೆಡ್ಯೂಸ್ ಮಾಡಲಿಕ್ಕೆ ನಾವು ತುಂಬ ಮೆಷರ್ಸನ್ನು ತೊಗೊಂಡಿದ್ದೀವಿ. ಮತ್ತು ವಾಟರ್ ಸ್ಕೇರ್ಸಿಟಿನೂ ತುಂಬ ಇದೆ ಆ್ಯಕ್ಚುಲಿ, ಎಲಿನೋ ಮತ್ತು ಹಲವಾರು ಕ್ಲೈಮೇಟ್ ಚೇಂಜಸ್ಸಿಂದ. ಸೊ ತುಂಬ ವಾಟರ್ ಸ್ಕೇರ್ಸಿಟಿ ಕೂಡ ಇದೆ. ಸೊ ಈಗ ನೀವು ನೋಡಿದಾಗೆ ಎಲ್ಲ ಪ್ರತಿಯೊಂದು ಎನ್ಕ್ಲೋಸರ್ ಆವರಣದಲ್ಲೂ, ಪ್ರಾಣಿಗಳ ಆವರಣದಲ್ಲಿ ಒಂದು ಜೆಟ್ ಸ್ಪ್ರಿಂಕ್ಲರ್ನ ಹಾಕಿದ್ದೀವಿ. ಜೆಟ್ ಸ್ಪ್ರಿಂಕ್ಲರು ಜೊತೆಗೆ ಫಾಗರ್ಸು, ಮತ್ತು ಈಗ ಸ್ಪೀಶೀಸ್ ತಕ್ಕ ಹಾಗೆ ಅದನ್ನು ನಾವು ಚೇಂಜಸ್ ಕೂಡ ಮಾಡ್ಕೊಂಡಿದ್ದೀವಿ. ಆಮೇಲೆ ಈಗ ಈಗ ವ್ಯಾಲೋಯಿಂಗ್, ಅದು ನೀರಲ್ಲಿ ಮುಳುಗಬೇಕು ಅಂತ ಇದ್ದರೆ ಸೊ ವ್ಯಾಲೋಯಿಂಗ್ ಟ್ಯಾಂಕ್ ಕೂಡ ಕೊಟ್ಟಿದ್ದೀವಿ. ಅಂದರೆ ಈಗ ಸಿಂಹ ಅಥವಾ ಹುಲಿ ಇರ್ಬೋದು, ಹುಲಿ ನೀರಲ್ಲಿ ಮುಳುಗಬೇಕು, ಅದಕ್ಕೆ ನಾವು ವ್ಯಾಲೋಯಿಂಗ್ ಟ್ಯಾಂಕ್, ಸೊ ಅದೊಂದು ಪಾಯಿಂಟ್ ಥರ ಅಲ್ಲಿ ಮಾಡಿದ್ದೀವಿ. ಸೊ ಅಲ್ಲಿ ಇವಾಗ ಮುಳುಗು ಮುಳುಗ್ ಮುಳುಗುತ್ತೆ ಅನಿಮಲ್. ಬೇರೆಯವಕ್ಕೆ ಜಸ್ಟ್ ಮಿಸ್ಟ್ ಸ್ಪ್ರಿಂಕ್ಲರ್ ಆದರೆ ಸಾಕು, ಜೆಟ್ ಮಳೆ ಬಂದರೆ ಮಳೆ ಬರೋ ಥರ ಇದ್ದರೆ ಸಾಕು. ಸೊ ಇದಕ್ಕೆಲ್ಲ ಸ್ಪ್ರಿಂಕ್ಲರ್ಸನ್ನು ಹಾಕಿದ್ದೀವಿ. ವ್ಯಾಲೋಯಿಂಗ್ ಟ್ಯಾಂಕ್ ಎಲ್ಲೆಲ್ಲಿ ಬೇಕು, ಈಗ ಸ್ವ್ಯಾಂಪ್, ಸಾಂಬಾರ್ ನೀರಲ್ಲಿ ಕೊಚ್ಚೆ ಕೊಚ್ಚೆ ಥರ ಇರಬೇಕು, ಸೊ ಸ್ವ್ಯಾಂಪಿನೆಸ್, ಸೊ ಆ ಸ್ವ್ಯಾಂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೊ ಆಮೇಲೆ ಶೇಡ್, ಕೆಲವು ಬ್ಲ್ಯಾಕ್ ಬಕ್ಸಿಗೆ ಶೇಡ್, ನ್ಯಾಚುರಲ್ ಶೇಡ್ಸ್ ಇದೆ. ನಮ್ಮ safari ಬ್ಯೂಟಿಫುಲ್ ಫಾರೆಸ್ಟ್ ಆಗಿರೋದ್ರಿಂದ, ನ್ಯಾಚುರಲ್ ಫಾರೆಸ್ಟ್ ಆಗಿರೋದ್ರಿಂದ ತುಂಬ ಸೆವೆರಲ್ ಟ್ರೀಸ್ ಇದೆ. ಆ ಶೇಡ್ ಕೂಡ ನ್ಯಾಚುರಲ್ ಶೇಡ್ ಅಲ್ದಲೇ ಸಪ್ರೇಟ್ ಶೇಡ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ, ಯೂಸಿಂಗ್ ಬ್ಯಾಂಬೂಸ್ ಆ್ಯಂಡ್ ಕೋಕೋನಟ್ ಅನ್ನ, ಆ ತೆಂಗಿನ ಗರಿಗಳನ್ನು. ಸೊ ಅದನ್ನು ಆ ಅದ್ರದ್ದು ಕೂಡ ಶೇಡನ್ನು ಬಳಸ್ಕೊತಾ ಇದ್ದಾವೆ ಅನಿಮಲ್ಸು. ಆಮೇಲೆ ಡಯಟ್ ಕೂಡ ನಮಗೆ ಸಮ್ಮರ್ಗೆ ಹೇಗೆ ಬೇಕು ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡ್ಕೊಂಡಿದ್ದೀವಿ. ಸೊ ಪ್ರೋಟೀನನ್ನು ರೆಡ್ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು, ಆಮೇಲೆ ವಾಟರ್ ಮಿಲನ್ ಜಾಸ್ತಿ ಕೊಡ್ತಕ್ಕಂಥದ್ದು, ಸೊ ವಾಟರ್ ಕಂಟೆಂಟ್ ಇರ್ತಕ್ಕಂಥ ಫ್ರೂಟ್ಸು ಅದು ಇದು ಕೊಡ್ತಕ್ಕಂಥದ್ದು, ಆಮೇಲೆ ಎಲೆಕ್ಟ್ರೋಲೈಟ್ಸ್ ಜಾಸ್ತಿ ಕೊಡ್ತಾ ಇದೀವಿ ಸಪ್ಲಿಮೆಂಟ್ಸ್ ಆಗಿ. ಗ್ರೀನ್ ಫಾಡರನ್ನು ಜಾಸ್ತಿ ಮಾಡಿದ್ದೀವಿ, ಹುಲ್ಲು, ಹಸಿ ಹುಲ್ಲು ಈ ಥರದ್ದನ್ನು. ಸೊ ಈ ರೀತಿ ಎಲ್ಲ ಮೆಷರ್ಸನ್ನು ತೊಗೊಂಡಿದ್ವಿ. ಅನಿಮಲ್ಸ್ ಹ್ಯಾಪಿಯಾಗಿರಬೇಕು, ವಿಸಿಟರ್ಸು ಕೂಡ. ಸೊ ವಿಸಿಟರ್ಸು ಎಂಟ್ರೆನ್ಸಲ್ಲೇ ಅವ್ರಿಗೂ ಒಂದಷ್ಟು ಫಾಗರ್ಸು, ಮತ್ತು ಮಧ್ಯದಲ್ಲಿ ಅಲ್ಲಲ್ಲೇ ಫಾಗರ್ಸು, ಆರ್ ಒ ವಾಟರ್ಸ್ ಎಲ್ಲ ಕಡೆ. ಸೊ ಈ ರೀತಿ ವಿಸಿಟರ್ಸು ಕೂಡ ಹ್ಯಾಪಿಯಾಗಿರಬೇಕು. ಸೊ ಆ ರೀತಿ ಎಲ್ಲ ಒಂದು ಮೆಷರ್ಸನ್ನು ತೊಗೊಂಡಿದ್ದೀವಿ. ತುಂಬ ಕಡೆ ನೀವು ನೋಡಿರ್ಬೋದು ಫಾಗರ್ಸ್, ವಿಸಿಟರ್ಸ್ಗೂ ಕೂಡ ಫಾಗರ್ಸ್ ಅಲ್ಲಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ ಮಕ್ಕಳು ಮತ್ತು ಈ ಪ್ರಯಾಣಿಕರು, ಅಡಲ್ಟ್ಸ್ ಕೂಡ. ನೆಕ್ಸ್ಟು ಅವ್ರಿಗೂ ಕೂಡ ಪರ್ಗೋಲಾಸ್ ಇದೆ ಎಲ್ಲ ಕಡೆ, they can rest whenever they want. So ಈ ರೀತಿ ಎಲ್ಲ ಮೆಷರ್ಸನ್ನು ತೊಗೊಂಡಿದ್ದೀವಿ. ಆಮೇಲೆ ಈವನ್ ಅನಿಮಲ್ಸ್ಗೂ ಕೂಡ ಎನ್ರಿಚ್ಮೆಂಟ್ಸ್ ಮಾಡ್ತಾ ಇರ್ತಾರೆ ನಮ್ಮ team, biologist team and volunteers. So ಐಸಲ್ಲಿ enrichment ಮಾಡ್ತಕ್ಕಂಥದ್ದು, ಐಸಲ್ಲಿ ಫುಡ್ ಫೀಡ್ ಮಾಡಿ ಕೊಡ್ತಕ್ಕಂಥದ್ದು, ಫ್ರೋಝನ್ ಫೀಡ್ಸ್. ಸೊ ಈ ರೀತಿ ಎಲ್ಲ ತುಂಬ ಮೆಷರ್ಸನ್ನು ತೊಗೊಂಡಿದ್ದೀವಿ. Animals are happy, stress level ಕಡಿಮೆ ಇದೆ, ನೀವೆಲ್ಲ ವಿಡಿಯೋದಲ್ಲಿ ನೋಡಿದ ಹಾಗೆ. So they are enjoying, actually enjoy ಮಾಡ್ತಾ ಇದ್ದಾರೆ.
ಮೃಗಾಲಯದೊಳಗೆ ಪ್ರವೇಶ ಪಡೆಯುತ್ತಿದ್ದಂತೆ ಸಿಗುವ ಗಾಜಿನ ಮನೆಗಳಿಗೆ ಫಾಗರ್ಸ್ ಅಳವಡಿಸಿ ಸೋನೆ ಮಳೆ ಬೀಳುವಂತೆ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ. ಪ್ರವಾಸಿಗರನ್ನ ಆಕರ್ಷಿಸಲು ಸಹ ಈ ವ್ಯವಸ್ಥೆ ಅನುಕೂಲಕಾರಿಯಾಗಲಿದೆ. ಈಗಾಗಲೇ ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಮೂವತ್ತೈದರಿಂದ ನಲವತ್ತು ಡಿಗ್ರಿ ತಾಪಮಾನ ಪ್ರತಿದಿನ ಅನುಭವಕ್ಕೆ ಬರ್ತಾ ಇದ್ದು, ಕಾಡು ಪ್ರಾಣಿಗಳ ಜೊತೆ ವನ್ಯಧಾಮಗಳಿಗೂ ಸಹ ಜಲಸಂಕಷ್ಟ ಎದುರಾಗಿದೆ.
ಈಗ ನಮ್ಮ tiger ಅಂಡ್ lion ಸಫಾರಿನಲ್ಲಿ ಈಗ ಬೇಸಿಗೆ ಏನು ಬಂದಿದೆ, ಈ ಬೇಸಿಗೆಯ ಸಮಸ್ಯೆಗಳನ್ನು ಮಿಟಿಗೇಟ್ ಮಾಡೋದಕ್ಕೋಸ್ಕರ ಕೆಲವೊಂದು ವ್ಯವಸ್ಥೆಗಳನ್ನು ನಾವು ಆ, ಜಾರಿಗೆ ತಂದಿದ್ವಿ, ಕೆಲವನ್ನ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ ಮತ್ತು ಮುಂದುವರಿಸ್ತಾ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಕಟ್ಟಿರ್ತಕ್ಕಂಥ ಯಾವುದೇ ಪಕ್ಷಿ ಮತ್ತು ಪ್ರಾಣಿಗಳ ಯಾವುದೇ ಆವರಣದಲ್ಲೂ ಕೂಡ ಈಗ ರೈನ್ ಜೆಟ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಆ ಪರಿಸರ ಕೂಡ ತಣ್ಣಗಾಗತ್ತೆ, ಜೊತೆಗೆ ಅನಿಮಲ್ಸ್ ಕೂಡ ಆ ನೀರನ್ನ ಎಂಜಾಯ್ ಮಾಡ್ತವೆ. ಮತ್ತೆ ನೆಲ ಬೆಟ್ಟಾದಾಗ ಅಲ್ಲಿ ನಾವು ಈ ಸೀಡ್ ಸೋಯಿಂಗ್ ಮಾಡಿಬಿಡ್ತೀವಿ. ಎಕ್ಸಾಂಪಲ್ ರಾಗಿ ಇರ್ಬೋದು ಅಥವಾ ಹುರುಳಿ ಇರ್ಬೋದು, ಅದೇನಾಗುತ್ತೆ ಬೇಗ ಮೊಳಕೆ ಆಗುತ್ತೆ, ನೆಲನೂ ಗ್ರೀನ್ ಕಾಣುತ್ತೆ, ಮತ್ತೆ ಬೇಕು ಅಂದ್ರೆ ಅವು ಫೀಡಾಗಿ ಕೂಡ ತಿಂತವೆ. ಸೊ ಇದು ಆಮೇಲೆ ಕುಡಿಯೋದಕ್ಕೆ ಪೋರ್ಟಬಲ್ ನೀರು ನಮ್ಮಲ್ಲಿ ಸಾಕಷ್ಟಿದೆ. ಎಲ್ಲ ಕಡೆ ನೀರಿನ ಟ್ಯಾಂಕ್ಗಳ ವ್ಯವಸ್ಥೆ ಮಾಡಿದ್ದೀವಿ. ಅವಿಗೆ ಅದರದೇ ಆದ ತೊಟ್ಟಿಗಳಲ್ಲಿ ಸ್ವಚ್ಛವಾದ ನೀರನ್ನು ನಮ್ಮ ಕೀಪರ್ಸ್ಗಳು ಸಪ್ಲೈ ಮಾಡ್ತಾರೆ. ಅದನ್ನು ಡಾಕ್ಟರ್ಸ್ಗಳು, ಬಯಾಲಜಿಸ್ಟ್ಗಳು, ನಮ್ಮೆಲ್ಲ ಸಿಬ್ಬಂದಿಯವರು ಕೂಡ ಪದೇ ಪದೇ ಗಮನಿಸ್ತಾ ಇರ್ತಾರೆ. ಇನ್ನು ಫುಡ್ ವಿಷಯದಲ್ಲೂ ಕೂಡ ಅಷ್ಟೇ, ಈ ಬೇಸಿಗೆಗೆ ಸಂಬಂಧಪಟ್ಟಂತೆ ಏನಾದರೂ ಈಗ ಹಣ್ಣುಗಳು, ಈಗ ಎಕ್ಸಾಂಪಲ್ ಹರ್ಬಿವೋರ್ಸ್ ಇರ್ಬೋದು ಅಥವಾ ಮಂಗಗಳಿರ್ಬೋದು, ಆ ಜಾತಿಗೆ ಕಲ್ಲಂಗಡಿ ಆಗ್ಬೋದು ಅಥವಾ ಕರ್ಬೂಜ ಆಗ್ಬೋದು, ಈ ಥರದ್ದು ಏನಾದರೂ ಫ್ರೂಟ್ಸ್ನ ಅದರ ಮೆನುನಲ್ಲಿ ಪಾರ್ಟ್ ಆಫ್ their menu ಮಾಡಿ ಕೊಡುವಂಥ ವ್ಯವಸ್ಥೆ. ಆ, ಮತ್ತೆ ನಮ್ಮ ಓವರ್ ಹೆಡ್ ಟ್ಯಾಂಕ್ ಎರಡೂವರೆ ಲಕ್ಷ ಲೀಟರ್ ನೀರಿದೆ, ಎರಡು ಲಕ್ಷ ಲೀಟರ್ ಸಂಪಿದೆ, ನಾಲ್ಕೂವರೆ ಲಕ್ಷ ಲೀಟರ್ ನೀರು ನಮ್ಮ ಹತ್ರ ಸ್ಟಾಕ್ ಇದೆ, ಸ್ಟಾಕ್ ಇರುತ್ತೆ ಯಾವಾಗ್ಲೂ. ಸುಮಾರು ಐದೂವರೆ ಕಿಲೋಮೀಟರ್ ಪೈಪ್ ಲೈನ್ ಇದೆ ನಮ್ಮಲ್ಲಿ, ಅಂದರೆ ಓವರ್ ಹೆಡ್ ಟ್ಯಾಂಕಿಂದ. ಅಂದರೆ ಎಂಟೈರ್ zoo ಮತ್ತು ಸಫಾರಿನಲ್ಲಿ ಯಾವುದೇ ಕಾರ್ನರ್ನಲ್ಲಿ ಕೂಡ ನೀರು ಬೇಕು ಅಂತಂದರೆ ನಾವು ಓಪನ್ ಮಾಡ್ಕೋಬೋದು. ಹಾಗಾಗಿ ಆ, ಈ ಬೇಸಿಗೆನ ನಾವು ಚೆನ್ನಾಗಿ ಆ, ಪ್ರಾಣಿಗಳಿಗೆ ಅನುಕೂಲ ಮಾಡಿಕೊಡೋದ್ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ.
ಇರುವುದರಲ್ಲೇ ಸಣ್ಣ ಪುಟ್ಟ ಪ್ರಯತ್ನಗಳಿಂದ ಶಿವಮೊಗ್ಗ ಮೃಗಾಲಯ ವಿಭಿನ್ನ ಪ್ರಯತ್ನವನ್ನು ಮಾಡಿಕೊಂಡಿದ್ದು, ಸುಮಾರು ಇನ್ನೂರಕ್ಕೂ ಅಧಿಕ ಪ್ರಭೇದದ ಪ್ರಾಣಿಗಳಿರುವ ಮೃಗಾಲಯ ಶೆಟ್ಟಿಹಳ್ಳಿ ವನ್ಯಧಾಮಕ್ಕೂ ಹೊಂದಿಕೊಂಡಿದೆ.